ಸರ್, ದಾವಣಗೆರೆ ತೋಟಗಾರಿಕೆ ಇಲಾಖೆ ಅಂಡರಲ್ಲಿ ಏನು ಬರುತ್ತೆ, ನೀವು ಇಲ್ಲೇನು ಪ್ರದರ್ಶನಕ್ಕೆ ಇಟ್ಟಿದ್ದೀರಾ, ಏನೇನು ಗಿಡಗಳು ಸಿಗ್ತವೆ? ಇವತ್ತು ಸಸ್ಯ ಪ್ರದರ್ಶನ ಇದೆ, ಹಾಗಾಗಿ ಇಲ್ಲಿದೆ. ಬೇರೆ ಬೇರೆ ಟೈಮಲ್ಲಿ 2 ದಿವಸ ಬಿಟ್ಟು ನೆಕ್ಸ್ಟ್ ಏನಾದ್ರು ರೈತರು ಕಾಂಟ್ಯಾಕ್ಟ್ ಮಾಡೋದಾದರೆ ಅಥವಾ ಯಾರು ಆಸಕ್ತರಿದ್ದರೆ ಎಲ್ಲಿ ಸಿಗುತ್ತೆ, ಏನೇನು ಗಿಡಗಳು ಸಿಗ್ತವೆ, ಸ್ವಲ್ಪ ಮಾಹಿತಿ ಕೊಡಿ ಸರ್.
ನಮ್ಮದು ದಾವಣಗೆರೆ ಜಿಲ್ಲೆ ತೋಟಗಾರಿಕೆ ಇಲಾಖೆ ಅಧೀನದಲ್ಲಿ ಬರ್ತಕ್ಕಂಥ ತೋಟಗಾರಿಕೆ ಕ್ಷೇತ್ರಗಳಿದ್ದಾವೆ ಎಲ್ಲ ತಾಲೂಕುಗಳಲ್ಲಿ.
Okay okay
Harihara ತಾಲೂಕಿಗೆ ಬಂದರೆ ಬುಳ್ಳಾಪುರ ಅಂತ ಒಂದು ಫಾರ್ಮ್ ಇದೆ.
okay
ದಾವಣಗೆರೆ ತಾಲೂಕಲ್ಲಿ ಬಂದರೆ ಅವರುಗೊಳ ಇದೆ.
ಓಕೆ
ಅದೇ ರೀತಿ ಚನ್ನಗಿರಿ ತಾಲೂಕಲ್ಲಿ ಗರ್ಗಾ ಕ್ಷೇತ್ರ ಅಂತಿದೆ.
ಓಕೆ
ಹೊನ್ನಾಳಿ ತಾಲೂಕಲ್ಲಿ ಬೇಲಿಮಲ್ಲೂರು ಅಂತಿದೆ. ಆಮೇಲೆ Jagalur ತಾಲೂಕಿಗೆ ಬಂದರೆ ವ್ಯಾಸಗೊಂಡನಹಳ್ಳಿ ಅಂತೇಳಿ ಈ ರೀತಿ ಎಲ್ಲ ತಾಲೂಕಿನಲ್ಲೂ ನಮ್ಮ ಇಲಾಖೆ ಅಧೀನದಲ್ಲಿ ಬರ್ತಕ್ಕಂಥ ಕ್ಷೇತ್ರಗಳಿದ್ದಾವೆ.
okay ಹಾಂ ಹಾಂ ಓಕೆ
ಆ ಎಲ್ಲ ಕ್ಷೇತ್ರಗಳಲ್ಲಿ ನಾವೇನಪ್ಪ ಸ್ಥಳೀಯವಾಗಿ ಡಿಮ್ಯಾಂಡ್ ಇರ್ತಕ್ಕಂಥವು ಅಲ್ಲೆಲ್ಲ ದೊಡ್ಡ ದೊಡ್ಡ ಹಣ್ಣಿನ ಗಿಡಗಳಿದ್ದಾವೆ.
ಹಾಂ ಹಾಂ
ಅದನ್ನು ನಾವು ಇಲಾಖೆ ಮಾರ್ಗಸೂಚಿ ಪ್ರಕಾರ ಫಸಲನ್ನು ವಿಲೇವಾರಿ ಮಾಡ್ತೀವಿ.
ಓಕೆ
ಇನ್ನು ಸ್ಥಳೀಯವಾಗಿ ಬೇಡಿಕೆ ಇರ್ತಕ್ಕಂಥ ತೆಂಗಾಗಿರ್ಬೋದು, ಅಡಿಕೆ ಸಸಿಗಳು, ಇನ್ನು ಪೌಷ್ಟಿಕ ತೋಟ ಮಾಡ್ಕೊಳ್ಲಿಕ್ಕೆ ಮನೆ ಹತ್ರ ಗಿಡಗಳು ಹಾಕೊಳ್ಳಿಕ್ಕೆ ಏನೇನು ಅವಶ್ಯಕತೆಯಲ್ಲಿ ನಿಂಬೆ, ನುಗ್ಗೆ, ಕರಿಬೇವು, ಪಪಾಯ, ಪೇರ್ಲ ಈ ರೀತಿಯಾದಂಥ ಕಸಿ ಸಸಿಗಳನ್ನ ನಾವು ಮಾಡಿಬಿಟ್ಟು ರೈತರುಗಳಿಗೆ ಮತ್ತು ಬೇರೆ ಬೇರೆ ಏನಾಗ ಅಗತ್ಯ ಇರ್ತಕ್ಕಂಥವ್ರಿಗೆ ಪೂರೈಕೆ ಮಾಡ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ.
ಓಕೆ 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 ಹ್ಞೂ ಹಾಂ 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 ಓಕೆ ಸರ್.
ಇಲ್ಲಿ ನಾವು 2 ದಿನ ನಮ್ಮದೇನು ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಇದೆಯಲ್ಲ, ಅವರು ಸಸ್ಯ ಸಂತೆ ಅಂತ ಹೇಳ್ಬಿಟ್ಟು ಈ ವರ್ಷ ಪ್ರಪ್ರಥಮವಾಗಿ ಒಂದು ವಿನೂತನ ಕಾರ್ಯಕ್ರಮ ಮಾಡಿದ್ದಾರೆ.
ಓಕೆ ಹಾಂ ಹಾಂ
ಆ ಒಂದು ಸಸ್ಯ ಸಂತೆ ಒಳಗೆ ನಾವು ನಮ್ಮ ಇಲಾಖೆಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಏನೇನಿದೆ ಅದನ್ನು ತಂದ್ಬಿಟ್ಟು ಇಲ್ಲಿ ಸ್ಥಳೀಯ ನಾಗರಿಕರಿಗಾಗಿರ್ಬೋದು ಅಥವಾ ಇದರಲ್ಲಿ ಭಾಗವಹಿಸ್ತಕ್ಕಂಥ ರೈತರುಗಳಿಗೆ ಪ್ರದರ್ಶನ ಮತ್ತು ಮಾರಾಟ ಎರಡನ್ನೂ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ ಹಾಂ ಹಾಂ
ಇದೆಲ್ಲ ನಮ್ಮ ಇಲಾಖೆಯಲ್ಲೇ ಇರ್ತಕ್ಕಂಥದ್ದು. ಉದಾಹರಣೆ ಇದು ಪೇರ್ಲ, ಇದು ಅಲಹಾಬಾದ್ ಸಫೇದ ಅಂತಕ್ಕಂಥ ತಳಿ, ಒಳ್ಳೆ ಅತ್ಯುತ್ತಮವಾದಂಥ ಹಣ್ಣಿನ ಒಂದು ಸೈಜ್ ಬರುತ್ತೆ.
ಓಕೆ ಓಕೆ
ಆಮೇಲೆ ಒಳಗಡೆ ತಿರುಳು, ಬಿಳಿ ತಿರುಳು ಬರುತ್ತೆ.
ಓಕೆ
ಆಮೇಲೆ ಬೀಜಗಳು ಸಹ ಸ್ಮೂತ್ ಇರುತ್ತೆ, ಹಾರ್ಡ್ ಸೀಡ್ಸ್ ಬರೋಂಗಿಲ್ಲ.
ಹಾಂ ಹಾಂ ಹಾಂ
ಅದೇ ರೀತಿಯಾಗಿ ಇದೊಂದು ಸ್ಥಳೀಯ ಜವಾರಿ ಕರಿಬೇವಿನ ತಳಿ, ಇಲಾಖೆ ದರದಲ್ಲೇ ಮಾರಾಟ ಮಾಡ್ತಾ ಇದ್ದೀವಿ.
ಓಕೆ ಹಾಂ ಹಾಂ
ಇದು ಅಡಿಕೆ, ಇದು ನಮ್ಮ ಸ್ಥಳೀಯವಾಗಿ ತೀರ್ಥಹಳ್ಳಿ ಅಥವಾ ಚಿತ್ರಹಳ್ಳಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ ಗೋಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಆ ಗೋಟುಗಳನ್ನ ನಮ್ಮ ಇಲಾಖೆಯಲ್ಲಿ ಸಸಿ ಮಾಡಿಬಿಟ್ಟು ಸಸಿಯ ನಂತರ ಪಾಕೆಟ್ಗೆ ಹಾಕ್ಬಿಟ್ಟು ಒಂದು 12ರಿಂದ 18 ತಿಂಗಳು ಏನು ನಾಟಿಗೆ ಯೋಗ್ಯವಾದಂಥ ಸಸಿಗಳನ್ನ ತಯಾರು ಮಾಡಿ ನಾವು ರೈತರುಗಳಿಗೆ ಮಾರಾಟ ಮಾಡ್ತೀವಿ.
ಓಕೆ ಓಕೆ ಓಕೆ
ಇದೆಲ್ಲ ಇಲಾಖೆ ದರ 25 ರೂಪಾಯಿ ಇದೆ ಅಡಿಕೆ.
ಓಕೆ
ಅದೇ ರೀತಿಯಾಗಿ ಇದು ನುಗ್ಗೆ ತಳಿ ಭಾಗ್ಯ ಅಂತಕ್ಕಂಥ ವೆರೈಟಿ, ನಮ್ಮದು ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಬಾಗಲಕೋಟೆ ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಒಳ್ಳೆ ತಳಿ.
ಓಕೆ ಹಾಂ ಬಾಗಲಕೋಟೆ. ಓಕೆ
ಅತ್ಯುತ್ತಮವಾದ ಕಾಯಿ ಬರುತ್ತೆ, ಕಾಯಿ ಸೈಜ್ ಭಾಳ ಉದ್ದ ಇರುತ್ತೆ, ಸುಮಾರು 1.5ರಿಂದ 2 ಮಾರು ಉದ್ದ ಬರುತ್ತೆ.
ಹಾಂ ಹಾಂ ಓಕೆ
ಮಾರ್ಕೆಟಲ್ಲಿ ಒಳ್ಳೆ ಬೇಡಿಕೆ ಇರ್ತಕ್ಕಂಥದ್ದು ಮತ್ತು ಅತ್ಯಂತ ಹೆಚ್ಚಿನ ಫಸಲು ಬರುತ್ತೆ. ಆ ಫಸಲಿಗೆ ಗಿಡನೇ ಬಾಗಿ ಅರೆಗಳೆಲ್ಲ ಬಾಗ್ತಕ್ಕಂಥದ್ದು. ಇನ್ನು ಸ್ಥಳೀಯವಾಗಿ ನಿಂಬೆ, ಒಳ್ಳೆ ಜವಾರಿ ನಿಂಬೆಯನ್ನು ಸಹ ನಾವು ಮಾಡ್ತೀವಿ.
ಓಕೆ
ಆಮೇಲೆ ಇದಲ್ಲದೆ ನಾವು ಇಲಾಖೆಯಲ್ಲಿ ಎರೆಹುಳು ಗೊಬ್ಬರನೂ ಮಾಡ್ತೀವಿ. ಎರೆಹುಳು ಗೊಬ್ಬರನೂ ನಾವು ಮಾಡ್ತೀವಿ.
ಎರೆಹುಳು ಗೊಬ್ಬರ ಮಾಡ. ಹಾಂ ಹಾಂ
ಇದು ಇಲಾಖೆ ದರದಂಥ ಇದನ್ನು ಇಲ್ಲಿ ನಾವು ಏನು ಪ್ರದರ್ಶನಕ್ಕೆ ಇದು ಟ್ರೈಕೋಡರ್ಮ ಏನು ಇದೆಯಲ್ಲ ಅದನ್ನು ಎನ್ರಿಚ್ ಮಾಡಿ ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದೀವಿ.
ಹಾಂ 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 ಹಾಂ
25 kg ಮತ್ತು 5 kg ಬ್ಯಾಗಲ್ಲೂ ಮಾರಾಟಕ್ಕಿದೆ.
ಹಾಂ ಹಾಂ
ಆಮೇಲೆ ನಮ್ಮ ಫಾರ್ಮಲ್ಲಿ ಏನು ಬುಳ್ಳಾಪುರ ಕ್ಷೇತ್ರದಲ್ಲಿ ಬೆಳೆದಿರ್ತಕ್ಕಂಥದ್ದು ಸಾವಯವದಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತೇನೆ ಇರ್ತಕ್ಕಂಥದ್ದು ಹಣ್ಣು ಸಪೋಟ ಕಾಯಿನೂ ಸಹ ಮಾರಾಟಕ್ಕೆ ಇಟ್ಟಿದ್ದೀವಿ.
ಹಾಂ ವೀಡಿಯೋ ಮಾಡ್ಕೊತೀನಿ. ಹಾಂ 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 ಹಾಂ
ಅದು ಯಾವುದೇ ಇಲಾಖೆಗೂ ಸಂಪರ್ಕ ಮಾಡ್ಬೋದು ನೀವು. ಈ ತಾಲೂಕು ಆ ತಾಲೂಕು ರೈತರು ಅಂತೇನು ಇದಿಲ್ಲ.
ಹಾಂ ಹಾಂ
ಒಟ್ಟು ತಾಂತ್ರಿಕ ಮಾಹಿತಿಗೆ ನೀವು ಯಾವುದೇ ಕಚೇರಿಯನ್ನು ಸಂಪರ್ಕಿಸ್ಬೋದು.
Okay, thank you sir.
ಎಲ್ಲ.
ಸ್ನೇಹಿತರೆ, ಸರ್ ಅವರು ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ಇನ್ಫಾರ್ಮ್ ಕೊಟ್ಟಿದ್ದಾರೆ. ನಾನು ಸಸ್ಯಗಳು ಮತ್ತು ಅದರ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲಿ ಸಿಗುತ್ತೆ ಅಂತೇಳಿ ತೋರಿಸ್ಕೊತ ಹೋಗ್ತೀನಿ ವಿಡಿಯೋದಲ್ಲಿ.
ನಿಮಗೆ 8 ತಿಂಗಳಿಂದ 1 ವರ್ಷದಲ್ಲಿ ಕ್ರಾಪಿಗೆ ಇರ್ತದೆ.
ಇದು ಸೀಬೆ ಸಸ್ಯ ಸ್ನೇಹಿತರೆ. ಮತ್ತು ಹಾಗೆ ಇವ್ರದ್ದೇ ಟ್ರೈಕೋಡರ್ಮ ಸಿಗುತ್ತೆ, ಕಾಂಟ್ಯಾಕ್ಟ್ ನಂಬರ್ ಇದೆ, ಅದ್ರ ದರನೂ ಇದೆ.
ಮಾಡ್ತೀನಿ.
ಟ್ರೈಕೋಡರ್ಮ ಎರೆಹುಳದ ಗೊಬ್ಬರ. ಇದು ಕರಿಬೇವು ಸ್ನೇಹಿತರೆ. ಇದು ಅಡಿಕೆ ಗಿಡ. ಇದು ಇಲಾಖೆಯಲ್ಲೇ ಬೆಳೆದಿರ್ತಕ್ಕಂಥ ಸಪೋಟ ಹಣ್ಣು ಸ್ನೇಹಿತರೆ.
ನ್ಯಾಚುರಲ್ ಆಗಿ ಸಿಗುತ್ತೆ ಸರ್. ಬೇಕಾದ್ರೆ ಬಲ್ಕ್ ಆಗಿ ಬೇಕಾದ್ರೆ ಆರ್ಡರ್ ಬೇಕಂದ್ರೆ
ಹಾಂ ಹಾಂ ಓಕೆ.
ಸಪ್ಲೈ ಬೇಕಾದ್ರೆ ಮಾಡ್ತೀವಿ. ಸ್ಥಳೀಯ ವ್ಯಾಪಾರಿಗಳು ಯಾರಿದ್ರೆ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ ಹಾಂ ಸ್ನೇಹಿತರೆ, ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರೋದ್ರಿಂದ ಇಲ್ಲಿ ಮಾರ್ತಾ ಇದ್ದಾರೆ, ಮತ್ತು ಬಲ್ಕಾಗೂ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಸಕ್ತರು ಕಾಂಟ್ಯಾಕ್ಟ್ ಮಾಡ್ಬೋದು. ಕ್ರಿಕೆಟ್ ಬಾಲ್ ಅಲ್ವಾ ಇದು?
ಹೌದು ಸರ್, ಕ್ರಿಕೆಟ್ ಬರ್ತದೆ. ವರ್ಮಿ ಕಾಂಪೋಸ್ಟ್ ಇದು.
ವರ್ಮಿ ಕಾಂಪೋಸ್ಟ್, ಓಕೆ.
ಟ್ರೈಕೋಡರ್ಮಾ ಮಿಶ್ರಿತ ಎರೆಹುಳು. ಟ್ರೈಕೋಡರ್ಮಾ ಮಿಶ್ರಿತ ಎರೆಹುಳು ಗೊಬ್ಬರ.
ಎರೆಹುಳು, ಓಕೆ. ಸ್ನೇಹಿತರೆ, ಇದು ಟ್ರೈಕೋಡರ್ಮ ಮಿಶ್ರಿತ
ಗೊಬ್ಬರ.
ಎರೆಹುಳದ ಗೊಬ್ಬರ ಇದು. ಟ್ರೈಕೋಡರ್ಮ ಅಂದರೆ ಇದು ಶಿಲೀಂಧ್ರನಾಶಕ, ಅಂದರೆ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಇದು ಟ್ರೈಕೋಡರ್ಮ.